Hello friends, welcome to Angayalliarogya Kannada YouTube channel. ಇವತ್ತು ನಾನು ನಿಮಗೆ ಸಮ್ಮರ್ ಸ್ಪೆಷಲ್ ಕೂಲ್ ಕೂಲ್ ಆಗಿರುವಂತಹ ಹಸಿ ಮೂಲಂಗಿ ತಂಬುಳಿನ ಹೇಳ್ಕೊಡ್ತಾ ಇದ್ದೀನಿ. ಚಳಿಗಾಲದಲ್ಲಿ ಹೊದೆಯೋದಕ್ಕೆ ಕಂಬಳಿ ಬೇಕು, ಹಾಗೆ ಬೇಸಿಗೆಯಲ್ಲಿ ಉಣ್ಣೋದಕ್ಕೆ ತಂಬುಳಿ ಬೇಕು ಅಂತ ಗಾದೆ ಇದೆ. ತಂಬುಳಿ ಅಂದರೆ ತಂಪಾದ ಹುಳಿ ಅಂತ ಅರ್ಥ ಕೊಡುತ್ತೆ. ಇದನ್ನು ಸುಮಾರು ವೆರೈಟಿ ಸೊಪ್ಪುಗಳಲ್ಲಿ, ತರಕಾರಿಗಳಲ್ಲಿ ಮಾಡಬಹುದು. ಯಾವ ತರಕಾರಿ ಅಥವಾ ಸೊಪ್ಪು ಉಪಯೋಗಿಸಿರ್ತೀವೋ ಅದರ ಹೆಸರಿಂದನೇ ಆ ತಂಬುಳಿನ ಕರಿತೀವಿ. ನೋಡಿ, ಹಸಿ ಮೂಲಂಗಿ ತಂಬುಳಿ ಮಾಡೋದಕ್ಕೆ ಮೂಲಂಗಿ, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಇಂಗು, ಶುಂಠಿ, ಹಾಗೆ ಹಸಿ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ. ಫಸ್ಟು ಶುಂಠಿನ ತೊಳ್ಕೊಂಡು ಅದನ್ನು ಸಣ್ಣಕ್ಕೆ ತುರ್ಕೋಬೇಕು. ತಂಬುಳಿಗಳು ಗುಡ್ ಅಪಟೈಸರ್ ಆಗಿರ್ತವೆ. ಅದ್ರ ಜೊತೆಗೆ ನಾವು ಈ ಶುಂಠಿ ಅಂಥದನ್ನು ಸೇರಿಸೋದ್ರಿಂದ ಚೆನ್ನಾಗಿ ನಾವು ತಗೊಳ್ಳೋವಂಥ ಫುಡ್ಡೆಲ್ಲವೂ ಜೀರ್ಣ ಆಗುತ್ತೆ, ಅಜೀರ್ಣ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ನೋಡಿ, ಇವಾಗ ಶುಂಠಿ ತುರಿದಿದ್ದಾಯಿತು. ಅದರಲ್ಲಿ ತುಂಬ ದೊಡ್ಡ ಪೀಸ್ಗಳೇನಾದರೂ ಬಂದಿದ್ದರೆ ಅದನ್ನು ಆಚೆ ತೆಗೆದಿಟ್ಬಿಟ್ಟು ಬರೀ ಸಣ್ಣ ತುರಿನ ಮಾತ್ರ ನಾವು ಅಡುಗೆಗೆ ಉಪಯೋಗಿಸ್ಬೇಕು. ಈಗ ಶುಂಠಿ ತುರಿನೆಲ್ಲ ಒಂದು ಕಡೆ ಮಾಡಿಬಿಟ್ಟು ತೊಳೆದಿಟ್ಟಿರುವಂಥ ಮೂಲಂಗಿನ ತಗೊಂಡು ಉದ್ದುದ್ದಕ್ಕೆ ತುರ್ಕೋಬೇಕು. ಎಷ್ಟು ಉದುರುದ್ರಾಗಿ ಉದ್ದುದ್ದ ಬರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಮೂಲಂಗಿ ಕೂಡ ನಮ್ಮ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಮೂಲಂಗಿ ಎಷ್ಟಾಗುತ್ತೋ ಅಷ್ಟು ಉದ್ದುದ್ದ ತುರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಶುಂಠಿ ಮತ್ತು ಮೂಲಂಗಿ ತುರಿ ಎರಡನ್ನೂ ನಾವು ರೆಡಿ ಮಾಡಿಟ್ಕೊಂಡಿದ್ದೀವಿ. ಜಾಸ್ತಿ ಸಣ್ಣಗೆ ತುರಿದ್ಬಿಟ್ರೆ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ, ಮತ್ತು ತುರಿದ ಮೇಲೆ ತಕ್ಷಣವೇ ನಾವು ಇದನ್ನು ಅಡುಗೆಗೆ ಉಪಯೋಗಿಸ್ಬೇಕು. ಈಗ ಸ್ಟವ್ ಆನ್ ಮಾಡಿ ಒಂದು ಸ್ಟೀಲ್ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಜಸ್ಟ್ ಒಗ್ಗರಣೆಗೆ ಮಾತ್ರ ಹಾಕ್ಕೋಬೇಕು. ಈಗ ಎಣ್ಣೆ ಕಾದ ತಕ್ಷಣ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿತಾ ಇರೋ ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಗೆ ಎರಡು ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಉದ್ದಿನಬೇಳೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಇದು ಸ್ವಲ್ಪ ಫ್ರೈ ಆಗ್ತಾ ಇರೋಂಗೆ ಅದಕ್ಕೆ ಸಣ್ಣಕ್ಕೆ ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯಿನ ಇದೇ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಮೂಲಂಗಿ ತಂಬುಳಿ ಆದ್ರೂ ಇದರಲ್ಲಿ ಮೂಲಂಗಿ ವಾಸನೆ ಇರೋದಿಲ್ಲ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಗೂ ಹಿಂಗನ್ನು ಒಗ್ಗರಣೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆಗ್ತಾ ಇರೋ ಹಾಗೆ ಅದಕ್ಕೆ ತುರಿದಿಟ್ಟಿರೋಂತಹ ಶುಂಠಿನ ಹಾಕಿ ಫ್ರೈ ಮಾಡಬೇಕು. ಆ ಶುಂಠಿದು ರಾ ಸ್ಮೆಲ್ ಹೋಗುವಷ್ಟು ಅದನ್ನು ಫ್ರೈ ಮಾಡಬೇಕು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ಇದಕ್ಕೆ ತೊಳೆದಿಟ್ಟಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಈ ಒಗ್ಗರಣೆಗೆ ಹಾಕಬೇಕು. ನೋಡಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿದ ತಕ್ಷಣವೇ ಅದ್ರ ಹಿಂದೆಯೇ ತುರಿದಿಟ್ಟಿರುವಂತಹ ಮೂಲಂಗಿನ ನಾವು ಹಾಕಿಬಿಟ್ಟು ಜಸ್ಟ್ ಒಂದೇ ಒಂದು ಸಲ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣವೇ ಸ್ಟವ್ ಆಫ್ ಮಾಡಬೇಕು. ಪಾತ್ರೆ ಬಿಸಿಗೆ ಮತ್ತು ಆ ಒಗ್ಗರಣೆ ಬಿಸಿಗೇ ಆ ಮೂಲಂಗಿ ಅದ್ರ ಜೊತೆ ಬೇಯಬೇಕು. ಲೈಟಾಗಿ ಒಂದು ಟ್ರಾನ್ಸ್ಪರೆಂಟ್ ಆ ಥರ ಕಾಣಿಸುತ್ತೆ. ಸೊ ಇದು ಲೈಟಾಗಿ ಬೆಚ್ಚಗಾಗಿ ಹುರಿದಂಗಾಗುತ್ತಲ್ಲ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಆಮೇಲೆ ನಾವು ಇದಕ್ಕೆ ಕಾಯಿ ತುರಿನ ಸೇರಿಸ್ಕೋಬೇಕು. ಕಾಯಿ ತುರಿ ಯೂಶ್ವಲಿ ನಾವು ಎಷ್ಟು ಮೂಲಂಗಿ ತುರಿ ಹಾಕಿರ್ತೀವೋ ಅದರ ಅರ್ಧದಷ್ಟಾದರೂ ಕಾಯಿ ತುರಿ ಹಾಕಬೇಕು. ಇಷ್ಟ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾತ್ರೆ ತಣದ ಮೇಲೆ, ಅಂದರೆ ಪಾತ್ರೆ ನಮ್ಮ ಕೈಯಲ್ಲಿ ಹಿಡ್ಕೊಳ್ಳೋ ಅಷ್ಟು ಬಿಸಿ ಕಡಿಮೆ ಆದಮೇಲೆ ನಾವು ಇದಕ್ಕೆ ಮೊಸರನ್ನು ಸೇರಿಸಬೇಕು. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಆ್ಯಡ್ ಮಾಡಿದ್ಮೇಲೆ ಏನಾಗುತ್ತೆ ಅಂದರೆ ಲೈಟಾಗಿ ನೀರು ಬಿಟ್ಕೊಳ್ಳುತ್ತೆ. ಸೊ ಅವಾಗ ಅದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಈ ಹಂತದಲ್ಲೇ ಇದು ಸಲಾಡ್ ಥರ ಹಾಗೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸಿ ಮೂಲಂಗಿ ವಾಸನೆ ಯಾವುದೇ ಕಾರಣಕ್ಕೂ ಈ ಸಲಾಡಲ್ಲಿ ಅಥವಾ ತಂಬುಳಿಲಿ ಬರೋದಿಲ್ಲ. ಇದು ರೊಟ್ಟಿ, ಚಪಾತಿ ಮತ್ತು ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ಮೊಸರು ಹಾಕಿದ್ರೆ ನಾವು ಅದು ಸ್ವಲ್ಪ ತಂಬುಳಿ ನೀರಾಗಿ ಅನಿಸುತ್ತಲ್ಲ, ಸೊ ಆವಾಗ ನಮಗೆ ಅದರಲ್ಲಿ ಮುದ್ದೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಿ ಬಿಸಿ ಬಿಸಿ ಗಂಜಿ ಅನ್ನೋದ್ರ ಜೊತೆಗೂ ಇದು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ಆರಿದೆ. ಈಗ ನಾನು ಅದಕ್ಕೆ ನಂದಿನಿ ಮೊಸರನ್ನ ಹಾಕ್ತಾಯಿದ್ದೀನಿ. ತುಂಬ ಈಸಿಯಾಗಿ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ, ತುಂಬ ಸಿಂಪಲ್ಲಾಗಿ ಫಾಸ್ಟಾಗಿ ಮಾಡುವಂಥ ತಂಬುಳಿ ಇದು. ಮೂಲಂಗಿ ತೊಳೆದು ತುರಿಯೋದಕ್ಕೆ ಮಾತ್ರ ಇದಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. ಸೊ ಇನ್ನು ಮಿಕ್ಕಿದ್ದೆಲ್ಲ ತುಂಬ ಫಾಸ್ಟಾಗಿ ಮಾಡ್ಬೋದು. ಎಲ್ಲ ರಾ ಇರೋದ್ರಿಂದ ಹೆಲ್ತಿಗೂ ಒಳ್ಳೆಯದು ಮತ್ತು ತುಂಬ ಟೇಸ್ಟಿಯಾಗೂ ಇರುತ್ತೆ. ಈ ಬೇಸಿಗೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.